Hello everyone, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನು ಹೇಳೋದಕ್ಕೆ ಬಂದಿದ್ದೀನಂದರೆ, ಸೊ ನಮ್ಮ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ನ ಅಪ್ಡೇಟ್ನ ಹೇಗೆ ಮಾಡಿಸೋದು ಅಂತ, ಹೇಗೆ ಮಾಡೋದು, ನಾವು ಮನೆಯಲ್ಲೇ ಫೋನಲ್ಲೇ ಕೂಡ ಹೊರಗೆ ಬ್ಯಾಂಕಿಗಾಗಲಿ ಎಲ್ಲೂ ಸೈಬರ್ಗಾಗಲಿ ಹೋಗಲಾರ್ದೆ ಫೋನಲ್ಲಿ ಹೇಗೆ ನಾವು ನಮ್ಮ ಒಂದು ಆಧಾರ್ ಕಾರ್ಡ್ಗೆ ನಮ್ಮ ಮೊಬೈಲ್ ನಂಬರ್ನ ಹೇಗೆ ಅಪ್ಡೇಟ್ ಮಾಡೋದಂತ ನಾನು ನಿಮಗೆ ಹೇಳ್ಕೊಡೋದಕ್ಕೆ ಬಂದಿದ್ದೀನಿ. ಸೊ ಫ್ರೆಂಡ್ಸ್, ಈಗ ಕಂಪಲ್ಸರಿ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಇರಲೇಬೇಕು. ಸೊ ನಮ್ಮ ಏನೇ ಆದರೂ ಕೂಡ ರೇಷನ್ ಇರಲಿ, ಅದು ಆಮೇಲೆ ಕರ್ನಾಟಕದ ಕೆಲವೊಂದು ಸ್ಕೀಮ್ ಇರಲಿ, ಅವಕ್ಕೆಲ್ಲ ನಮ್ಮ ಆಧಾರ್ ಕಾರ್ಡ್ ತುಂಬಾ ಇಂಪಾರ್ಟೆಂಟ್. ಸೊ ಆಧಾರ್ ಕಾರ್ಡ್ ಇರಲೇಬೇಕು, ಅದಕ್ಕೆ ಮೊಬೈಲ್ ನಂಬರ್ ಲಿಂಕ್ ಇರಲೇಬೇಕು. ಸೊ ಫ್ರೆಂಡ್ಸ್, ಅದಕ್ಕೆ ನಮ್ಮ ಮೊಬೈಲ್ ನಂಬರ್ನ ಲಿಂಕ್ ಮಾಡೋದಾಗಲಿ ಅಥವಾ ಬೇರೆ ನಂಬರ್ ಚೇಂಜ್ ಮಾಡೋದಾಗಲಿ ಹೇಗೆ ನಮ್ಮ ಮೊಬೈಲ್ ನಂಬರ್ನ ಆಧಾರ್ ಕಾರ್ಡ್ಗೆ ಅಪ್ಡೇಟ್ ಮಾಡಬೇಕು ಅಂತ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಚಾನಲ್ನ prartanaa tips ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದರಲ್ಲಿ ನಿಮ್ಮ ಕಮೆಂಟ್ ತುಂಬಾ ಮುಖ್ಯ. ಸೊ ವಿಡಿಯೋ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ವಿಡಿಯೋನ ಈಗ ಸ್ಟಾರ್ಟ್ ಮಾಡೋಣ. ಸ್ವಲ್ಪ ಕೂಡ ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವು ಮೊದಲಿಗೆ ನಮ್ಮ ಮೊಬೈಲ್ನ ಸ್ಕ್ರೀನ್ ಮೇಲೆ ಬರೋಣ. ಸ್ಕ್ರೀನ್ ಮೇಲೆ ಬಂದುಬಿಟ್ಟು ಇಲ್ಲಿ ಗೂಗಲ್ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಮೈ ಆಧಾರ್ ಅಂತ ಸರ್ಚ್ ಮಾಡ್ಕೊಳ್ಳೋಣ. ಮೈ ಆಧಾರ್ ಅಂತ ಸರ್ಚ್ ಮಾಡ್ಕೊಳ್ಳೋಣ. ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮೈ ಆಧಾರ್ UIDAI.gov.in ಅಂತ ಇದೆಯಲ್ಲ, ಇದನ್ನೇ ನೀವು ಕ್ಲಿಕ್ ಮಾಡ್ಕೋಬೇಕು. ಈ ಲಿಂಕನ್ನೇ ನೀವು ಓಪನ್ ಮಾಡ್ಕೋಬೇಕು. ಸೊ ಈಗ ಈ ಲಿಂಕನ್ನು ನಾವು ಇಲ್ಲಿ ಓಪನ್ ಮಾಡ್ಕೊಳ್ಳೋಣ. ಸರಿಯಾಗಿ ನೋಡ್ಕೊಳ್ಳಿ, ಇದೇ ಲಿಂಕ್ ಇರಬೇಕು. ಸ್ವಲ್ಪ ವೇಟ್ ಮಾಡೋಣ. ಲಿಂಕ್ ಓಪನ್ ಆದಮೇಲೆ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಇಂಟರ್ಫೇಸ್ ನಿಮಗೆ ಸಿಗತ್ತೆ. ಈ ರೀತಿ ವೆಬ್ಸೈಟ್ ಓಪನ್ ಆದಮೇಲೆ ಮತ್ತೆ ಇದನ್ನು ಸ್ಕ್ರೋಲ್ ಮಾಡ್ಕೊಳ್ಳೋಣ. ಸ್ಕ್ರೋಲ್ ಮಾಡಿಬಿಟ್ಟು ಇಲ್ಲಿ ಈ ಒಂದು ನಿಮಿಷ, check Aadhaar PVC card order status, ಒಂದು ನಿಮಿಷ, ಚೆಕ್ ಆಧಾರ್ ವ್ಯಾಲಿಡಿಟಿ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ.
ಈ ರೀತಿ ಇಂಟರ್ಫೇಸ್ ನಿಮಗೆ ಸಿಗುತ್ತೆ. ನೋಡಿ ಗೈಸ್, ಈ ರೀತಿ ಇಂಟರ್ಫೇಸ್ ನಿಮಗೆ ಸಿಗುತ್ತೆ. ಇಲ್ಲಿ ಮೊದಲಿಗೆ ನಾವು ಎಂಟರ್ ಆಧಾರ್ ನಂಬರ್ ಅಂತ ಇದೆಯಲ್ಲ ಫ್ರೆಂಡ್ಸ್, ಅಲ್ಲಿ ನಾವು ನಮ್ಮ ಮೊಬೈಲ್ನ ಸಾರಿ ನಮ್ಮ ಆಧಾರ್ ಕಾರ್ಡ್ನ ನಂಬರ್ನ ಅಲ್ಲಿ ಎಂಟ್ರ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ನಾನು ನಮ್ಮ ಆಧಾರ್ ಕಾರ್ಡ್ನ ನನ್ನ ಆಧಾರ್ ಕಾರ್ಡ್ನ ನಂಬರ್ನ ಎಂಟ್ರಿ ಮಾಡ್ತೀನಿ. ಸೊ ಇಲ್ಲಿ ನಮ್ಮ ಆಧಾರ್ ನಂಬರ್ನ ಎಂಟ್ರಿ ಮಾಡಿದಾದ್ಮೇಲೆ ಇಲ್ಲಿ ಕ್ಯಾಪ್ಚಾ ಇರುತ್ತಲ್ಲ, ಈ ಕ್ಯಾಪ್ಚಾನ ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಸೊ ಈಗ ಕ್ಯಾಪ್ಚಾನ ಇಲ್ಲಿ ಎಂಟ್ರಿ ಮಾಡೋಣ. VE7C ಇಲ್ಲಿ ಎಂಟ್ರಿ ಮಾಡಿ ಆಯಿತು. ಇಲ್ಲಿ ಎಂಟ್ರಿ ಆದಮೇಲೆ ಇಲ್ಲಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಸ್ವಲ್ಪ ವೇಟ್ ಮಾಡಿ, ಅದು ಪ್ರೊಸೀಡ್ ಆಗುತ್ತೆ. ಪ್ರೊಸೀಡ್ ಅಂತ ಎಂಟ್ರ್ ಮಾಡಿದ ಮೇಲೆ ನಿಮಗೆ ಈ ರೀತಿ ಇಂಟರ್ಫೇಸ್ ಸಿಗತ್ತೆ. ಇಲ್ಲಿ ನಿಮ್ಮ ಏಜು, ಆಮೇಲೆ ನೀವು ಫೀಮೇಲ್, ಆಮೇಲೆ ಯಾವ ಸ್ಟೇಟು, ಆಮೇಲೆ ನಿಮ್ಮ ಮೊಬೈಲ್ ನಂಬರ್ ಎಲ್ಲನೂ ಇಲ್ಲಿ ಕೊಟ್ಟಿರ್ತಾರೆ. ಇಲ್ಲಿ ನಿಮಗೆ ಗೊತ್ತಾಗುತ್ತೆ ನಿಮ್ಮೊಂದು ಆಧಾರ್ ಕಾರ್ಡ್ ನಂಬರಿಗೆ, ಆಧಾರ್ ಕಾರ್ಡ್ಗೆ ನಿಮ್ಮ ಮೊಬೈಲ್ ನಂಬರು ಲಿಂಕ್ ಇದೆಯೋ ಇಲ್ಲ ಅಂತ ಇಲ್ಲಿ ಈಸಿಯಾಗಿ ನಿಮಗೆ ಗೊತ್ತಾಗುತ್ತೆ. ಸೊ ಈಗ ಆಧಾರ್ ಕಾರ್ಡಿಗೆ ನಿಮ್ಮ ಮೊಬೈಲ್ ನಂಬರ್ನ ಹೇಗೆ ಅಪ್ಡೇಟ್ ಮಾಡೋದು, ಹೇಗೆ ಚೇಂಜ್ ಮಾಡ್ಬೋದು ಅಂತ ನಾನು ನಿಮಗೆ ನೆಕ್ಸ್ಟ್ ತೋರಿಸ್ಕೊಡ್ತೀನಿ. ಈಗ ಮತ್ತೆ ಕ್ರೋಮ್ ಬ್ಯಾಕ್ ಬರೋಣ. ಮತ್ತೆ ಬ್ಯಾಕ್ ಬಂದುಬಿಟ್ಟು ಇಲ್ಲಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳೋಣ. ಇಲ್ಲಿ ನಮ್ಮ ಆಧಾರ್ ಕಾರ್ಡ್ಗೆ ನಮ್ಮ ಮೊಬೈಲ್ ನಂಬರ್ನ ಹೇಗೆ ಅಪ್ಡೇಟ್ ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನಮ್ಮ ಆಧಾರ್ ಕಾರ್ಡ್ಗೆ ನಮ್ಮ ಮೊಬೈಲ್ ನಂಬರ್ನ ಹೇಗೆ ಅಪ್ಡೇಟ್ ಮಾಡೋದು, ಹೇಗೆ ಲಿಂಕ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಈಗ ಮತ್ತೆ ಬ್ಯಾಕ್ ಬಂದುಬಿಟ್ಟು ನಾವು ಇಲ್ಲಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳೋಣ. ಇಲ್ಲಿ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಅಂತ ಸರ್ಚ್ ಮಾಡಿಕೊಳ್ರಿ. ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಅಂತ ಸರ್ಚ್ ಮಾಡ್ಕೋಬೇಕು. ಸರ್ಚ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ India IPPBonline.com ಅಂತ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ವೇಟ್ ಮಾಡಿ, ಈ ರೀತಿ ನಿಮಗೆ ಇಂಟರ್ಫೇಸ್ ಬರುತ್ತೆ. ಸೊ ಈ ರೀತಿ ಓಪನ್ ಆಗುತ್ತೆ. ಸೊ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ ಫ್ರೆಂಡ್ಸ್. ಇಲ್ಲಿಂದಾನೇ ನೀವು ನಿಮ್ಮ ಮೊಬೈಲ್ ನಂಬರ್ನ ನಿಮ್ಮ ಆಧಾರ್ ಕಾರ್ಡ್ಗೆ ಅಪ್ಡೇಟ್ ಮಾಡ್ಬೋದು, ಇಲ್ಲ ಮೊಬೈಲ್ ನಂಬರ್ನ ಇಲ್ಲಿ ಲಿಂಕ್ ಮಾಡ್ಬೋದು, ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡ್ಬೋದು. ಸೊ ಇಲ್ಲಿ ಮತ್ತೆ ಸ್ಕ್ರೋಲ್ ಮಾಡೋಣ. ಸ್ಕ್ರೋಲ್ ಮಾಡಿಬಿಟ್ಟು ಇಲ್ಲಿ ಒಂದು ನಿಮಿಷ, ಮತ್ತು ಸ್ಕ್ರೋಲ್ ಮಾಡೋಣ. ಆಧಾರ್ ಮೊಬೈಲ್ ಅಪ್ಡೇಟ್ ಅಂತ ಇದೆಯಲ್ಲ, ಆಧಾರ್ ಮೊಬೈಲ್ ಅಪ್ಡೇಟ್ ಇದೆಯಲ್ಲ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಳೋಣ. ಆಧಾರ್ ಮೊಬೈಲ್ ಅಪ್ಡೇಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡಾದಮೇಲೆ ಮತ್ತೆ ಸ್ಕ್ರೋಲ್ ಮಾಡಿ ಇಲ್ಲಿ ಸೆಲ್ಯೂಟೇಷನ್ ಅಂತ ಇದೆಯಲ್ಲ, ಚೂಸ್ ಆ್ಯನ್ ಆಪ್ಷನ್. ಇಲ್ಲಿ ನಿಮ್ಮ ಫಸ್ಟ್ ನೇಮ್ ಅಂತ, ಫಸ್ಟ್ ನೇಮ್ ಏನಂತ ಇಲ್ಲಿ ಟೈಪ್ ಮಾಡ್ಕೋಬೇಕು. ಫಸ್ಟ್ ನೇಮು ಆಮೇಲೆ ಲಾಸ್ಟ್ ನೇಮ್ ಅದನ್ನು ನೀವು ಇಲ್ಲಿ ಟೈಪ್ ಮಾಡ್ಕೋಬೇಕು, ಲಾಸ್ಟ್ ನೇಮ್. ಆಮೇಲೆ ಮೊಬೈಲ್ ನಂಬರ್, ನೀವು ಯಾವೊಂದು ಮೊಬೈಲ್ ನಂಬರ್ನ ಇಲ್ಲಿ ಹಾಕಬೇಕಂತ ಇದ್ದೀರಾ, ಅಪ್ಡೇಟ್ ಮಾಡಬೇಕಂತ ಇದ್ದೀರಾ, ಆ ಮೊಬೈಲ್ ನಂಬರ್ನ ಇಲ್ಲಿ ನೀವು ಹಾಕಬೇಕಾಗತ್ತೆ. ಅಂದರೆ ನೀವು ಯಾವ ನಂಬರ್ನ ಚೇಂಜ್ ಮಾಡಬೇಕು, ಆಲ್ರೆಡಿ ಇದ್ದಿದ್ದರೆ ಆ ನಂಬರ್ನ ನೀವು ಚೇಂಜ್ ಮಾಡಬೇಕಂತಿದ್ರೆ ಆ ನಂಬರ್ನ ಇಲ್ಲಿ ಹಾಕಬೇಕು. ಇಲ್ಲ ಅಂದರೆ ನೀವು ಯಾವ ನಂಬರ್ನ ಹಾಕಬೇಕಂತ ಇದ್ದೀರಾ ಆ ನಂಬರ್ನ ಇಲ್ಲಿ ಡೈಲ್ ಮಾಡಿಕೊಳ್ರಿ. ಇಮೇಲ್ ID ಹಾಕ್ಬೋದು, ಇಲ್ಲ ಅಂದರೆ ಇಲ್ಲ. ಆಮೇಲೆ ಅಡ್ರೆಸ್ ಫಸ್ಟ್ ಲೈನ್ ಅಂತ ಹಾಕ್ರಿ. ನಿಮ್ಮ ಅಡ್ರೆಸ್ನ ಫಸ್ಟ್ ಲೈನು ನಿಮ್ಮ ಆಧಾರ್ ಕಾರ್ಡ್ದಲ್ಲಿ ಇರುತ್ತಲ್ಲ ಅದನ್ನೇ ಹಾಕಿ. ಇಲ್ಲಿ ಎಲ್ಲನೂ ಹಾಕಬೇಕು. ಫಸ್ಟ್ ನೇಮ್, ಲಾಸ್ಟ್ ನೇಮ್, ಆಮೇಲೆ ನಿಮ್ಮ ಮೊಬೈಲ್ ನಂಬರ್, ಯಾವ ಮೊಬೈಲ್ ನಂಬರ್ ಚೇಂಜ್ ಮಾಡಬೇಕಂತ ಇದ್ದೀರಾ ಆ ಒಂದು ಮೊಬೈಲ್ನ ನಂಬರ್ನ ಇಲ್ಲಿ ಹಾಕಬೇಕು. ಅಂದರೆ ನಿಮ್ಮ ಆಧಾರ್ ಕಾರ್ಡ್ಗೆ ಯಾವೊಂದು ಮೊಬೈಲ್ ನಂಬರ್ನ ನೀವು ಅಪ್ಡೇಟ್ ಮಾಡಬೇಕಂತ ಇದ್ದೀರಲ್ಲ ಆ ಒಂದು ಮೊಬೈಲ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಸೊ ಅಡ್ರೆಸ್ ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಇದರಲ್ಲಿ ಬ್ಯಾಕ್ ನಿಮ್ಮ ಅಡ್ರೆಸ್ ಇರುತ್ತಲ್ಲ, ಆಧಾರ್ ಲಿಸ್ಟ್ ಆಧಾರ್ ಅಂದರೆ ನಿಮ್ಮ ಆಧಾರ್ ಕಾರ್ಡಲ್ಲಿ ಬ್ಯಾಕ್ ಸೈಡ್ ಅಡ್ರೆಸ್ ಇರುತ್ತಲ್ಲ, ಅದೇ ಒಂದು ಅಡ್ರೆಸ್ನ ಇಲ್ಲಿ ಹಾಕಬೇಕು. ಅಡ್ರೆಸ್ ಫಸ್ಟ್ ಲೈನಲ್ಲಿ ಏನಿದೆ, ಸೆಕೆಂಡ್ ಲೈನಲ್ಲಿ ಏನಿದೆ, ಅದು ಫಸ್ಟ್ ಲೈನಲ್ಲಿ ಏನಿದೆ, ಅಡ್ರೆಸ್ ಸೆಕೆಂಡ್ ಲೈನಲ್ಲಿ ಏನಿದೆ ಅದನ್ನು ನೀವು ಹಾಕಬೇಕಾಗತ್ತೆ. ಆಮೇಲೆ ಅಲ್ಲಿರೋ ಪಿನ್ ಕೋಡ್ ನಂಬರ್ನ ಇಲ್ಲಿ ಹಾಕಬೇಕು. ಆಮೇಲೆ ನಿಯರೆಸ್ಟ್ ಪೋಸ್ಟ್ ಆಫೀಸ್ ಯಾವುದೈತಂತ, ನಿಯರೆಸ್ಟ್ ಪೋಸ್ಟ್ ಆಫೀಸ್ ನಿಮ್ಗೆ ಯಾವುದೈತಂತಂತ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ linked IPPB branch, division, region, circle, state ಅದನ್ನೆಲ್ಲ ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಎನಿ ಸ್ಪೆಸಿಫಿಕ್ ರಿಕ್ವೆಸ್ಟ್ ಇತ್ತಂದರೆ ಇಲ್ಲಿ ಹಾಕ್ಬೋದು. ನಿಮಗೆ ಎನಿ ಸ್ಪೆಸಿಫಿಕ್ ರಿಕ್ವೆಸ್ಟ್ ಇತ್ತಂದರೆ ಇಲ್ಲಿ ಹಾಕಿ. ಆಮೇಲೆ ಇದನ್ನು ಅಗ್ರಿ ಮಾಡ್ಕೊಳ್ರಿ. I agree to terms and conditions ಇದೆಯಲ್ಲ, ಅದನ್ನು ಅಗ್ರಿ ಮಾಡ್ಕೊಳ್ರಿ. ಅಗ್ರಿ ಮಾಡಿಕೊಂಡು ಇಲ್ಲಿ ಕ್ಯಾಪ್ಚಾ ಇದೆಯಲ್ಲ, ಆ ಕ್ಯಾಪ್ಚನ ಇಲ್ಲಿ ಎಂಟ್ರಿ ಮಾಡಬೇಕು. ಕ್ಯಾಪ್ಚನ ಎಂಟ್ರಿ ಮಾಡಿ ನಿಮಿಷ, ಕ್ಯಾಪ್ಚನ ಎಂಟ್ರಿ ಮಾಡಿ ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿಕೊಡ್ರಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಅದು ಸಬ್ಮಿಟ್ ಆಗಿಬಿಡುತ್ತೆ. ಆಮೇಲೆ 10 ಡೇಸ್ವರೆಗೂ ನೀವು ವೇಟ್ ಮಾಡಬೇಕಾಗುತ್ತೆ. 10 ಡೇಸ್ ಆದಮೇಲೆ ಪೋಸ್ಟ್ ಆಫೀಸಿಂದ ಒಂದು ಆಧಾರ್ ಕಾರ್ಡ್ ಬರುತ್ತೆ. ಪೋಸ್ಟ್ ಆಫೀಸಿಂದ ಒಬ್ಬ ಪೋಸ್ಟ್ಮ್ಯಾನ್ ಬಂದು ನಿಮ್ಮ ಆಧಾರ್ ಕಾರ್ಡನ್ನು ನಿಮಗೆ ಕೊಡ್ತಾರೆ. ಸೊ ಮನೆಯಲ್ಲೇ ಕೂತು ನೀವು ಈ ಥರ ಒಂದು ನಿಮ್ಮ ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ನ ಅಪ್ಡೇಟ್ ಮಾಡ್ಕೋಬೋದು. ಸೊ ವಿಡಿಯೋ ಹೇಗೆ ಅನ್ನಿಸ್ತು ಫ್ರೆಂಡ್ಸ್? ವಿಡಿಯೋ ಇಷ್ಟ ಆದರೆ, ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thanks for watching.